ವೀಕ್ಷಕರೇ, ಧರ್ಮಸ್ಥಳ ಶವಗಳನ್ನು ಹೂತಿಟ್ಟ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ದಿನನಿತ್ಯ ಸಾಕಷ್ಟು ವಿಚಾರಗಳು ಬರ್ತಾ ಇದ್ದಾವೆ. ಇಲ್ಲಿ ಒಂದು ವಿಚಾರನ ನೋಡ್ತಾ ಇದ್ದಾರೆ, ಮತ್ತೊಬ್ಬರು ಬರ್ತಾ ಇದ್ದಾರೆ. ಹನ್ನೆರಡು ವರ್ಷಗಳ ಹಿಂದಿನ ಒಂದು ಕೇಸ್ ಬರುತ್ತೆ, ಕಾಣದ ಒಂದು ಕೈವಾಡಗಳು ಇಲ್ಲಿ ಒಂದು ಷಡ್ಯಂತ್ರ ನಡೆಸ್ತಾ ಇದ್ದಾವ, ಎಲ್ಲದರ ಕುರಿತಾಗಿ ಮಾತನಾಡ್ತಾ ಇದ್ದಾರೆ.
ಆ ಮ್ಯಾಜಿಕ್ ಅಜ್ಜಿ ಹೇಳಿರೋದು ಪೂರ ಸುಳ್ಳೇ ರೀ. ಈಗ ಆಕೆಗೆ ಎರಡು ಸಾವಿರದ ಮೂರರಲ್ಲೇ ಆಕೆ ರಿಪ್ಪನ್ಪೇಟೆಯಲ್ಲಿ ಬಾಳಿಗ ಅನ್ನೋ ವ್ಯಕ್ತಿಯ ಜೊತೆ ಬಾಳ್ತಾ ಇದ್ದರು. ಹಾದು ಬೀದಿಯಲ್ಲಿ ಹೋಗೋ ನಾಯಿ ಮರಿಗಳನ್ನೆಲ್ಲ ತಗೊಂಬಂದು ಮನೇಲಿ ಸಾಕೊಂಡಿದ್ರು. ಕಮಲವಾಣಿ ಅನ್ನೋ ಪತ್ರಿಕೆಯ ಪತ್ರಕರ್ತರೊಬ್ಬರು ಅವರನ್ನು ಸಂದರ್ಶನ ಮಾಡಿ ಒಂದು ವರದಿಯನ್ನು ಕೂಡ ಮಾಡಿದರು. ನಮಗೆ ನಾಯಿ ಮಕ್ಕಳು, ನಮಗೆ ಈ ದಂಪತಿಗಳಿಗೆ ನಾಯಿಯೇ ಮಕ್ಕಳು ಅಂತ, ಶ್ವಾನ ಪ್ರೇಮಿಗಳು ಅಂತೇಳಿ ಒಂದು ವರದಿ. ಈ ಮ್ಯಾಜಿಕ್ ಅಜ್ಜಿ ಅದೇ ಹೊತ್ತಿಗೆ ನನ್ನ ಮಗಳು ಅನನ್ಯ ಭಟ್ ಅನ್ನೋಳು ಎಂ ಬಿ ಬಿ ಎಸ್ ಮಾಡ್ತಾಯಿದ್ಲು. ಅವಳಿಗೆ ಇಪ್ಪತ್ತೆರಡು ವರ್ಷ ವಯಸ್ಸಾಗಿತ್ತು ಅಂತ. ನಾನು ಮೊದಲ ದಿನವೇ ಇದನ್ನು ಸಾರಾಸಗಟಾಗಿ ಇದೊಂದು ಸುಳ್ಳು ಕತೆ, ಮ್ಯಾಜಿಕ್ ಅಜ್ಜಿ ಹೇಳ್ತಿರುವಂಥ ಒಂದು ಸ್ಟೋರಿ ಅಂತೇಳಿ ನಾನು ಸೋಷಿಯಲ್ ಮೀಡಿಯಾದಲ್ಲೂ ಹೇಳಿದೆ, ಮೀಡಿಯಾದಲ್ಲೂ ಹೇಳಿದೆ. ಆಮೇಲೆ ನಾನು ಕೋಲ್ಕತ್ತಾಗೆ ಹೋಗಿ ಆಕೆ ಸಿ ಬಿ ಐ ಸ್ಟೆನೋಗ್ರಫರ್ ಹೌದಾ ಅಲ್ವಾ ಅಂತೇಳಿ ತಿಳ್ಕೊಂಡು ಬರಬೇಕು ಅಂತಲೂ ನಾನು ಯೋಚನೆ ಮಾಡಿದ್ದೆ. ಅದರ ನಡುವೆ ನನಗೊಂದು ಇನ್ಫಾರ್ಮೇಷನ್ ಬಂತು, ಅವಳ ಕತೆ ಭಾಳ ಜೋರಾಗಿದೆ, ಅದು ಕಿಲಾಡಿ ಅಜ್ಜಿ, ಸುಮ್ಮನೆ ನೀವು ಕೋಲ್ಕತ್ತಾಗೆ ಒಂದು ಇಪ್ಪತ್ತು ಸಾವಿರ ಖರ್ಚು ಮಾಡ್ಕೊಂಡು ಹೋಗಬೇಡಿ, ಇಲ್ಲೆಲ್ಲ ಡಾಕ್ಯುಮೆಂಟ್ ನಂಗೆ ಸಿಕ್ಕಿದೆ, ಕೊಡ್ತೀನಿ ಅಂತ ಹೇಳಿದರು. ನಾನು ಅದೇನೋ ಒಂದು ಬಿಗ್ ಬ್ಲಾಸ್ಟಿಂಗ್ ಜೊತೆ ಲೈವ್ ಬರ್ತೀನಿ ಅಂತೇಳಿ ಫೇಸ್ಬುಕ್ಕಲ್ಲಿ ಒಂದು ಪೋಸ್ಟ್ ಹಾಕಿದೆ. ತುಂಬ ಜನ ಸ್ನೇಹಿತರು ಫೋನ್ ಮಾಡಿದ್ರು, ಏನು ಕೇಳಿದರೆ ಆ ಸುಜಾತ ಭಟ್ದೆಲ್ಲ ಎಲ್ಲ ಬ ಗೊತ್ತಾಗ್ಬಿಟ್ಟಿದೆ, ಹೇಳ್ತೀನಿ ಲೈವಲ್ಲಿ ಅಂತ ಹೇಳಿದಾಗ ಅವ್ರು ಹೇಳಿದರು, ನೀನು ಹೇಳೋದು ನೀನು ಹೇಳಿದರೆ ಬರೀ ಪದೇ ಪದೇ ವಸಂತ್ ಗಿಳಿಯಾರೇ ಬಂದು ಹೇಳ್ತಾನೆ ಅಂತ ಆಗತ್ತೆ, ನೀನು ಸುಮ್ಮನೆ ಇರು, ಇವತ್ತಲ್ಲ ನಾಳೆ ಯಾವುದೋ ಮೀಡಿಯಾಗಳು ಮಾಡ್ಬೋದು ಅಂತ ಅಂತ ಸಲಹೆ ಕೊಟ್ಟರು. ಇವತ್ತು ನಿಮಗೆಲ್ಲ ಅದರ ಬಣ್ಣ ಗೊತ್ತಾಗ್ಬಿಟ್ಟಿದೆ. ಆ ಅಜ್ಜಿ ಹೇಳಿದ್ದು ಪೂರಾ ಕಟ್ಕತೆ. ಯಾವುದಾದ್ರೂ ಒಂದು ತಾಯಿ ಯಾಕೆ ಇದನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ಯಾವುದಾದ್ರೂ ಒಂದು ಹೆಣ್ಣನ್ನು ತಂದಾಗ ನಮ್ಮ ಕರುಳು ನಮ್ಮ ತಾಯಿಯ ಹೊಕ್ಕುಳ ಬಳ್ಳಿಯಿಂದ ಕಡ್ಕೊಂಡು ಬಂದವ್ರು ನಾವೆಲ್ಲ, ನಮ್ಮ ಹೃದಯ ಒಂಚೂರು ಕಂಪಿಸುತ್ತೆ, ಛೇ ಹೆಣ್ಣು ಮಗಳು ಒಂದು ಗೋಳಾಡ್ತಾ ಇದ್ದಾಳೆ ಅಂತ ನಮಗೊಂದು ಫೀಲ್ ಆಗುತ್ತೆ. ಈ ಎಮೋಷ್ನಲ್ ಬಾಂಬನ್ನು ಸ್ಫೋಟಿಸ್ಲಿಕ್ಕೆ ಒಂದು ಸೌಜನ್ಯ ಅನ್ನೋ ಹೆಣ್ಮಗಳನ್ನು ಯೂಸ್ ಮಾಡಿಕೊಂಡ್ರು, ಇನ್ನೊಂದು ಅನನ್ಯ ಭಟ್ ಅನ್ನುವ ಚಂದದ ಒಂದು ಎ ಐ ಫೋಟೋ ಕ್ರಿಯೇಟ್ ಮಾಡಿ ಆ ನರೇಷನ್ ಕ್ರಿಯೇಟ್ ಮಾಡಿ ಒಂದು ಒಟ್ಟಾರೆ ಧರ್ಮಸ್ಥಳದ ಮೇಲೆ ಟಾರ್ಗೆಟ್ ಮಾಡಿಬಿಟ್ರು. ಸುಜಾತ ಭಟ್ ಆ ಹೆಂಗಸು ಯಾವುದೇ ಮೀಡಿಯಾದ ಮುಂದೆ ಸ್ಟೇಟ್ಮೆಂಟ್ ಕೊಡೋಕ್ಕೆ ಬರಲಿಲ್ಲ. ಯಾರನ್ನು ಸಂಪರ್ಕ ಮಾಡಬೇಕು ಅಂತ ಕೇಳಿದರೆ ಒಂದು ನಂಬರ್ ಸಹ ಇಲ್ಲ. ಒಂದು ನಂಬರ್ ಮಂಜುನಾಥ್ ಅಂತೇಳಿ ಒಬ್ಬ ಅಡ್ವೊಕೇಟ್ ಇತ್ತು, ಆ ಮನುಷ್ಯನಿಗೆ ಫೋನ್ ಮಾಡಿದರೆ ಅದು ಈಗ ಕೊಡೋಕ್ಕೆ ಬರಲ್ಲ, ಇನ್ನೊಂದು ಸಲ ಕೇಳ್ತೀನಿ, ಅವ್ರು ಪರ್ಮಿಷನ್ ಮಾಡ್ತಾ ಇಲ್ಲ ಅಂತ ಹೇಳಿದರು. ನಾನು ಅವ್ರಿಗೆ ಕೇಳಿದೆ, ನಾನು ಪ್ರಕಾಶ್ ಅನ್ನೋ ಒಂದು ಬೇರೆ ಹೆಸರಲ್ಲಿ ಮಾತಾಡಿದೆ ಅವರಿಗೆ.
ನೀವು ಸರ್, ನಾನು ಮಣಿಪಾಲದಲ್ಲಿ ಇನ್ಫಾರ್ಮೇಷನ್ ತೊಗೊಂಡಿದ್ದೀನಿ, ಆ ಇಯರಲ್ಲಿ ಆ ಥರದ ಹೆಣ್ಮಗು ಇಲ್ಲ ಅವ್ರು ಹೇಳ್ತಾ ಇರುವಂಥದ್ದು, ಮತ್ತು ಫಸ್ಟ್ ಸೆಮಿಸ್ಟ್ರಿಗೆ ಇಪ್ಪತ್ತೆರಡು ವರ್ಷ ಹೆಂಗಾಗತ್ತೆ, ನೀವು ನೋಡಿದ್ದೀರಾ ಸರ್ ಡಾಕ್ಯುಮೆಂಟು ಅಂತ ಕೇಳಿದೆ. ಯಾರಿಗೆ? ಮಂಜುನಾಥ್ಗೆ. ನಾನು ನೋಡಿದೆ ಕೇಸ್ ತಗೊಂತೀನೇನ್ರಿ ಅಂತೇಳಿ ಕೇಳಿದರು. ಮತ್ತೆ ಹೇಳಿದೆ, ನೋಡಿ ಕನ್ಫರ್ಮ್ ಆಗಿ ನನಗೆ ಗೊತ್ತಿದೆ ಆ ಥರದ ಹೆಣ್ಣು ಮಗಳೇ ಇಲ್ಲ, ನೀವು ನೋಡಿದ್ದು ಹೌದಾ ಅಂತ ಕೇಳಿದಾಗ ಅದೆಲ್ಲ ಡಾಕ್ಯುಮೆಂಟು ಸುಜಾತಾ ಭಟ್ ಅವ್ರ ಹತ್ರ ಇದೆ ಅಂತ ಹೇಳ್ತಾಳೆ. ಇನ್ನೊಂದು ಕಡೆ ಕೇರಳದ ಒಂದು ಪ್ರೊಪಗ್ಯಾಂಡ ಮಾಡುವಂಥ ಒಂದು ಮೀಡಿಯಾಕ್ಕೆ ಸುಜಾತಾ ಭಟ್ ಹೆಸರಲ್ಲಿ ಅವಳು ಹಿಂದೆ ಸರಿದಿದ್ದಾಳೆ ಅನ್ನುವಂಥ ಸ್ಟೋರಿ ಬರುತ್ತೆ. ಅದರಲ್ಲಿ ನಿಗೂಢವಾಗಿ ಕೋಲ್ಕತ್ತಾದ ಆಕೆಯ ಮನೆಗೆ ಬೆಂಕಿ ಹಚ್ಚಲಾಗುತ್ತದೆ, ಆ ಕಾರಣಕ್ಕೆ ಎಲ್ಲ ದಾಖಲೆಗಳು ಸುಟ್ಟು ಹೋಗ್ ಹೋಗ್ತದೆ ಅಂತೇಳಿ. ನೀವು S S L C board ಇರುತ್ತೆ, ಪಿ ಯು ಬೋರ್ಡ್ ಇರುತ್ತೆ, ಯಾವ ಡಾಕ್ಯುಮೆಂಟ್ ಸುಟ್ಟೋದ್ರೂ ಮತ್ತೆ ಸಿಗುತ್ತೆ. ನಮ್ಮ ನಮ್ಮ ಕರ್ನಾಟಕದ ಪೊಲೀಸರೇನು ಇವರು ಹೇಳ್ದಂಗೆ ಆಟ ಆಡೋರು ಅಂದ್ಕೊಂಡಿದ್ದಾರಾ? ನಮ್ಮ ತನಿಖಾ ಸಂಸ್ಥೆಗಳೇನು ದಾರಿ ತಪ್ಪದವ್ರ? ಅವ್ರಿಗೆ ಗೊತ್ತಿಲ್ವಾ? ಸುಮ್ಮನೆ I P S ಮಾಡ್ಕೊಂಡು ಬಂದು ಕೂತ್ಕೊಂಡಿದ್ದಾರ? ಮತ್ತು ನನಗೆ ಭಾಳ ಆಶ್ಚರ್ಯ ಆಗೋದೇನೆಂದರೆ, ಏನು ಒಂದು ಸಣ್ಣ ಕಾಗದ ಪತ್ರವೂ ಇಲ್ಲದೆ ಯಾವ ಕಾನ್ಫಿಡೆನ್ಸಲ್ಲಿ ಇವರು ಈ ಥರದ ಬಣ್ಣಗೇಡಿ ಸುಳ್ಳುಗಳನ್ನು ಹೇಳ್ತಾರೆ? ಎಂಥ ಲಜ್ಜೆಗೇಡಿ ಮನೋಸ್ಥಿತಿಯವರು ಇವರು. ಆಶ್ಚರ್ಯ ಆಗ್ತಾ ಇದೆ ನನಗೆ ಇದ್ರ ಬಗ್ಗೆ.
ಎಸ್, ಇದಿಷ್ಟು ಪತ್ರಕರ್ತರಾದಂತಹ ವಸಂತ ಗಿಳಿಯಾರವರ ಒಂದು ಅಭಿಪ್ರಾಯವಾಗಿತ್ತು. ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ. ವೀಕ್ಷಕರೇ, ಧರ್ಮಸ್ಥಳ ಶವಗಳನ್ನು ಹೂತಿಟ್ಟ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ದಿನನಿತ್ಯ ಸಾಕಷ್ಟು ವಿಚಾರಗಳು ಬರ್ತಾ ಇದ್ದಾವೆ. ಇಲ್ಲಿ ಒಂದು ವಿಚಾರನ ನೋಡ್ತಾ ಇದ್ದಾರೆ, ಮತ್ತೊಬ್ಬರು ಬರ್ತಾ ಇದ್ದಾರೆ. ಹನ್ನೆರಡು ವರ್ಷಗಳ ಹಿಂದಿನ ಒಂದು ಕೇಸ್ ಬರುತ್ತೆ, ಕಾಣದ ಒಂದು ಕೈವಾಡಗಳು ಇಲ್ಲಿ ಒಂದು ಷಡ್ಯಂತ್ರ ನಡೆಸ್ತಾ ಇದ್ದಾವ, ಎಲ್ಲದರ ಕುರಿತಾಗಿ ಮಾತನಾಡ್ತಾ ಇದ್ದಾರೆ.
ಆ ಮ್ಯಾಜಿಕ್ ಅಜ್ಜಿ ಹೇಳಿರೋದು ಪೂರ ಸುಳ್ಳೇ ರೀ. ಈಗ ಆಕೆಗೆ ಎರಡು ಸಾವಿರದ ಮೂರರಲ್ಲೇ ಆಕೆ ರಿಪ್ಪನ್ಪೇಟೆಯಲ್ಲಿ ಬಾಳಿಗ ಅನ್ನೋ ವ್ಯಕ್ತಿಯ ಜೊತೆ ಬಾಳ್ತಾ ಇದ್ರು. ಹಾದು ಬೀದಿಯಲ್ಲಿ ಹೋಗೋ ನಾಯಿ ಮರಿಗಳನ್ನೆಲ್ಲ ತಗೊಂಬಂದು ಮನೇಲಿ ಸಾಕೊಂಡಿದ್ರು. ಕಮಲವಾಣಿ ಅನ್ನೋ ಪತ್ರಿಕೆಯ ಪತ್ರಕರ್ತರೊಬ್ಬರು ಅವರನ್ನು ಸಂದರ್ಶನ ಮಾಡಿ ಒಂದು ವರದಿಯನ್ನು ಕೂಡ ಮಾಡಿದರು. ನಮಗೆ ನಾಯಿ ಮಕ್ಕಳು, ನಮಗೆ ಈ ದಂಪತಿಗಳಿಗೆ ನಾಯಿಯೇ ಮಕ್ಕಳು ಅಂತ, ಶ್ವಾನ ಪ್ರೇಮಿಗಳು ಅಂತೇಳಿ ಒಂದು ವರದಿ. ಈ ಮ್ಯಾಜಿಕ್ ಅಜ್ಜಿ ಅದೇ ಹೊತ್ತಿಗೆ ನನ್ನ ಮಗಳು ಅನನ್ಯ ಭಟ್ ಅನ್ನೋಳು ಎಂ ಬಿ ಬಿ ಎಸ್ ಮಾಡ್ತಾಯಿದ್ಲು. ಅವಳಿಗೆ ಇಪ್ಪತ್ತೆರಡು ವರ್ಷ ವಯಸ್ಸಾಗಿತ್ತು ಅಂತ. ನಾನು ಮೊದಲ ದಿನವೇ ಇದನ್ನು ಸಾರಾಸಗಟಾಗಿ ಇದೊಂದು ಸುಳ್ಳು ಕತೆ, ಮ್ಯಾಜಿಕ್ ಅಜ್ಜಿ ಹೇಳ್ತಿರುವಂಥ ಒಂದು ಸ್ಟೋರಿ ಅಂತೇಳಿ ನಾನು ಸೋಷಿಯಲ್ ಮೀಡಿಯಾದಲ್ಲೂ ಹೇಳಿದೆ, ಮೀಡಿಯಾದಲ್ಲೂ ಹೇಳಿದೆ. ಆಮೇಲೆ ನಾನು ಕೋಲ್ಕತ್ತಾಗೆ ಹೋಗಿ ಆಕೆ ಸಿ ಬಿ ಐ ಸ್ಟೆನೋಗ್ರಫರ್ ಹೌದಾ ಅಲ್ವಾ ಅಂತೇಳಿ ತಿಳ್ಕೊಂಡು ಬರಬೇಕು ಅಂತಲೂ ನಾನು ಯೋಚನೆ ಮಾಡಿದ್ದೆ. ಅದರ ನಡುವೆ ನನಗೊಂದು ಇನ್ಫಾರ್ಮೇಷನ್ ಬಂತು, ಅವಳ ಕತೆ ಭಾಳ ಜೋರಾಗಿದೆ, ಅದು ಕಿಲಾಡಿ ಅಜ್ಜಿ, ಸುಮ್ಮನೆ ನೀವು ಕೋಲ್ಕತ್ತಾಗೆ ಒಂದು ಇಪ್ಪತ್ತು ಸಾವಿರ ಖರ್ಚು ಮಾಡ್ಕೊಂಡು ಹೋಗಬೇಡಿ, ಇಲ್ಲೆಲ್ಲ ಡಾಕ್ಯುಮೆಂಟ್ ನಂಗೆ ಸಿಕ್ಕಿದೆ, ಕೊಡ್ತೀನಿ ಅಂತ ಹೇಳಿದರು. ನಾನು ಅದೇನೋ ಒಂದು ಬಿಗ್ ಬ್ಲಾಸ್ಟಿಂಗ್ ಜೊತೆ ಲೈವ್ ಬರ್ತೀನಿ ಅಂತೇಳಿ ಫೇಸ್ಬುಕ್ಕಲ್ಲಿ ಒಂದು ಪೋಸ್ಟ್ ಹಾಕಿದೆ.
ತುಂಬ ಜನ ಸ್ನೇಹಿತರು ಫೋನ್ ಮಾಡಿದ್ರು, ಏನು ಕೇಳಿದರೆ ಆ ಸುಜಾತ ಭಟ್ದೆಲ್ಲ ಎಲ್ಲ ಬ ಗೊತ್ತಾಗ್ಬಿಟ್ಟಿದೆ, ಹೇಳ್ತೀನಿ ಲೈವಲ್ಲಿ ಅಂತ ಹೇಳಿದಾಗ ಅವ್ರು ಹೇಳಿದರು, ನೀನು ಹೇಳೋದು ನೀನು ಹೇಳಿದರೆ ಬರೀ ಪದೇ ಪದೇ ವಸಂತ್ ಗಿಳಿಯಾರೇ ಬಂದು ಹೇಳ್ತಾನೆ ಅಂತ ಆಗತ್ತೆ, ನೀನು ಸುಮ್ಮನೆ ಇರು, ಇವತ್ತಲ್ಲ ನಾಳೆ ಯಾವುದೋ ಮೀಡಿಯಾಗಳು ಮಾಡ್ಬೋದು ಅಂತ ಅಂತ ಸಲಹೆ ಕೊಟ್ಟರು. ಇವತ್ತು ನಿಮಗೆಲ್ಲ ಅದರ ಬಣ್ಣ ಗೊತ್ತಾಗ್ಬಿಟ್ಟಿದೆ. ಆ ಅಜ್ಜಿ ಹೇಳಿದ್ದು ಪೂರಾ ಕಟ್ಕತೆ. ಯಾವುದಾದ್ರೂ ಒಂದು ತಾಯಿ ಯಾಕೆ ಇದನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ಯಾವುದಾದ್ರೂ ಒಂದು ಹೆಣ್ಣನ್ನು ತಂದಾಗ ನಮ್ಮ ಕರುಳು ನಮ್ಮ ತಾಯಿಯ ಹೊಕ್ಕುಳ ಬಳ್ಳಿಯಿಂದ ಕಡ್ಕೊಂಡು ಬಂದವರು ನಾವೆಲ್ಲ, ನಮ್ಮ ಹೃದಯ ಒಂಚೂರು ಕಂಪಿಸುತ್ತೆ, ಛೇ ಹೆಣ್ಣು ಮಗಳು ಒಂದು ಗೋಳಾಡ್ತಾ ಇದ್ದಾಳೆ ಅಂತ ನಮಗೊಂದು ಫೀಲ್ ಆಗುತ್ತೆ. ಈ ಎಮೋಷ್ನಲ್ ಬಾಂಬನ್ನು ಸ್ಫೋಟಿಸ್ಲಿಕ್ಕೆ ಒಂದು ಸೌಜನ್ಯ ಅನ್ನೋ ಹೆಣ್ಮಗಳನ್ನು ಯೂಸ್ ಮಾಡಿಕೊಂಡ್ರು, ಇನ್ನೊಂದು ಅನನ್ಯ ಭಟ್ ಅನ್ನುವ ಚಂದದ ಒಂದು ಎ ಐ ಫೋಟೋ ಕ್ರಿಯೇಟ್ ಮಾಡಿ ಆ ನರೇಷನ್ ಕ್ರಿಯೇಟ್ ಮಾಡಿ ಒಂದು ಒಟ್ಟಾರೆ ಧರ್ಮಸ್ಥಳದ ಮೇಲೆ ಟಾರ್ಗೆಟ್ ಮಾಡಿಬಿಟ್ರು. ಸುಜಾತ ಭಟ್ ಆ ಹೆಂಗಸು ಯಾವುದೇ ಮೀಡಿಯಾದ ಮುಂದೆ ಸ್ಟೇಟ್ಮೆಂಟ್ ಕೊಡೋಕ್ಕೆ ಬರಲಿಲ್ಲ. ಯಾರನ್ನು ಸಂಪರ್ಕ ಮಾಡಬೇಕು ಅಂತ ಕೇಳಿದರೆ ಒಂದು ನಂಬರ್ ಸಹ ಇಲ್ಲ. ಒಂದು ನಂಬರ್ ಮಂಜುನಾಥ್ ಅಂತೇಳಿ ಒಬ್ಬ ಅಡ್ವೊಕೇಟ್ ಇತ್ತು, ಆ ಮನುಷ್ಯನಿಗೆ ಫೋನ್ ಮಾಡಿದರೆ ಅದು ಈಗ ಕೊಡೋಕ್ಕೆ ಬರಲ್ಲ, ಇನ್ನೊಂದು ಸಲ ಕೇಳ್ತೀನಿ, ಅವ್ರು ಪರ್ಮಿಷನ್ ಮಾಡ್ತಾ ಇಲ್ಲ ಅಂತ ಹೇಳಿದರು. ನಾನು ಅವ್ರಿಗೆ ಕೇಳಿದೆ, ನಾನು ಪ್ರಕಾಶ್ ಅನ್ನೋ ಒಂದು ಬೇರೆ ಹೆಸರಲ್ಲಿ ಮಾತಾಡಿದೆ ಅವರಿಗೆ, ನೀವು ಸರ್ ನಾನು ಮಣಿಪಾಲದಲ್ಲಿ ಇನ್ಫಾರ್ಮೇಷನ್ ತೊಗೊಂಡಿದ್ದೀನಿ, ಆ ಇಯರಲ್ಲಿ ಆ ಥರದ ಹೆಣ್ಣುಮಗು ಇಲ್ಲ ಅವ್ರು ಹೇಳ್ತಾ ಇರುವಂಥದ್ದು, ಮತ್ತು ಫಸ್ಟ್ ಸೆಮಿಸ್ಟ್ರಿಗೆ ಇಪ್ಪತ್ತೆರಡು ವರ್ಷ ಹೆಂಗಾಗತ್ತೆ, ನೀವು ನೋಡಿದ್ದೀರಾ ಸರ್ ಡಾಕ್ಯುಮೆಂಟು ಅಂತ ಕೇಳಿದೆ. ಯಾರಿಗೆ? ಮಂಜುನಾಥ್ಗೆ. ನಾನು ನೋಡಿದೆ ಕೇಸ್ ತಗೊಂತೀನೇನ್ರಿ ಅಂತೇಳಿ ಕೇಳಿದರು. ಮತ್ತೆ ಹೇಳಿದೆ, ನೋಡಿ ಕನ್ಫರ್ಮ್ ಆಗಿ ನನಗೆ ಗೊತ್ತಿದೆ ಆ ಥರದ ಹೆಣ್ಣು ಮಗಳೇ ಇಲ್ಲ, ನೀವು ನೋಡಿದ್ದು ಹೌದಾ ಅಂತ ಕೇಳಿದಾಗ ಅದೆಲ್ಲ ಡಾಕ್ಯುಮೆಂಟು ಸುಜಾತ ಭಟ್ ಅವ್ರ ಹತ್ರ ಇದೆ ಅಂತ ಹೇಳ್ತಾಳೆ. ಇನ್ನೊಂದು ಕಡೆ ಕೇರಳದ ಒಂದು ಪ್ರೊಪಗ್ಯಾಂಡ ಮಾಡುವಂಥ ಒಂದು ಮೀಡಿಯಾಕ್ಕೆ ಸುಜಾತ ಭಟ್ ಹೆಸರಲ್ಲಿ ಅವಳು ಹಿಂದೆ ಸರಿದಿದ್ದಾಳೆ ಅನ್ನುವಂಥ ಸ್ಟೋರಿ ಬರುತ್ತೆ. ಅದರಲ್ಲಿ ನಿಗೂಢವಾಗಿ ಕೋಲ್ಕತ್ತಾದ ಆಕೆಯ ಮನೆಗೆ ಬೆಂಕಿ ಹಚ್ಚಲಾಗುತ್ತದೆ, ಆ ಕಾರಣಕ್ಕೆ ಎಲ್ಲ ದಾಖಲೆಗಳು ಸುಟ್ಟು ಹೋಗ್ ಹೋಗ್ತದೆ ಅಂತೇಳಿ. ನೀವು S S L C board ಇರುತ್ತೆ, ಪಿ ಯು ಬೋರ್ಡ್ ಇರುತ್ತೆ, ಯಾವ ಡಾಕ್ಯುಮೆಂಟ್ ಸುಟ್ಟೋದ್ರೂ ಮತ್ತೆ ಸಿಗುತ್ತೆ. ನಮ್ಮ ನಮ್ಮ ಕರ್ನಾಟಕದ ಪೊಲೀಸರೇನು ಇವರು ಹೇಳ್ದಂಗೆ ಆಟ ಆಡೋರು ಅಂದ್ಕೊಂಡಿದ್ದಾರಾ? ನಮ್ಮ ತನಿಖಾ ಸಂಸ್ಥೆಗಳೇನು ದಾರಿ ತಪ್ಪದವ್ರ? ಅವ್ರಿಗೆ ಗೊತ್ತಿಲ್ವಾ? ಸುಮ್ಮನೆ I P S ಮಾಡ್ಕೊಂಡು ಬಂದು ಕೂತ್ಕೊಂಡಿದ್ದಾರ? ಮತ್ತು ನನಗೆ ಭಾಳ ಆಶ್ಚರ್ಯ ಆಗೋದೇನೆಂದರೆ, ಏನು ಒಂದು ಸಣ್ಣ ಕಾಗದ ಪತ್ರವೂ ಇಲ್ಲದೆ ಯಾವ ಕಾನ್ಫಿಡೆನ್ಸಲ್ಲಿ ಇವರು ಈ ಥರದ ಬಣ್ಣಗೇಡಿ ಸುಳ್ಳುಗಳನ್ನು ಹೇಳ್ತಾರೆ? ಎಂಥ ಲಜ್ಜೆಗೇಡಿ ಮನಸ್ಥಿತಿಯವರು ಇವರು. ಆಶ್ಚರ್ಯ ಆಗ್ತಾ ಇದೆ ನನಗಿದ್ರ ಬಗ್ಗೆ.
ಎಸ್, ಇದಿಷ್ಟು ಪತ್ರಕರ್ತರಾದಂತಹ ವಸಂತ ಗಿಳಿಯಾರವರ ಒಂದು ಅಭಿಪ್ರಾಯವಾಗಿತ್ತು. ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ.